ಮಂಡ್ಯ ಜಿಲ್ಲಾ ರೈತರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವ ರಾಜ್ಯ ಸರ್ಕಾರ ನಮ್ಮ ತಾಲೂಕಿನವರೇ ಉಸ್ತುವಾರಿ ಸಚಿವರು, ಶಾಸಕರು ಇದ್ದರೂ ರೈತರಿಗೆ ಯಾವುದೇ ಪ್ರಯೋಜನವಾಗುತ್ತಿಲ್ಲ ಎಂದು ಸುರೇಶ್ ಆರೋಪಿಸಿದರು. ನಾಗಮಂಗಲ ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಮೂಲ ಸಂಘಟನೆಯ ತಾಲೂಕು ಅಧ್ಯಕ್ಷ ಸುರೇಶ್ ಅಧ್ಯಕ್ಷತೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಮಂಡ್ಯ ಜಿಲ್ಲಾ ರೈತರ ವಿಚಾರದಲ್ಲಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಗಮನ ಹರಿಸುತ್ತಿಲ್ಲ. ತಾಲೂಕಿನಲ್ಲಿ ಕೊಬ್ಬರಿ ಖರೀದಿ ಕೇಂದ್ರಗಳನ್ನು ತೆರೆದು ಕೊಬ್ಬರಿ ಖರೀದಿ ಕೂಡ ಮಾಡಿದ್ದಾರೆ. ಆದರೆ ಇದುವರೆಗೂ ರೈತರ ಖಾತೆಗೆ ಒಂದೇ ಒಂದು ನಯಾ ಪೈಸೆ ಕೂಡ ಹಾಕಿಲ್ಲ. ಕೊಬ್ಬರಿ ಹಣವನ್ನ ರೈತರು ನಂಬಿಕೊಂಡು ಶಾಲಾ ಕಾಲೇಜುಗಳಿಗೆ ಮಕ್ಕಳನ್ನ ದಾಖಲಾತಿ ಮಾಡಬೇಕು, ಹಣ ಯಾಕೆ ಹಾಕಿಲ್ಲ ಎಂದು ಅಧಿಕಾರಿಗಳನ್ನ ಕೇಳಿದರೆ ಜಿಲ್ಲಾಧಿಕಾರಿ ಹಾಗೂ ಮೇಲಧಿಕಾರಿಗಳ ಹೆಸರು ಹೇಳಿ ನುಣುಚಿಕೊಳ್ಳುತ್ತಿದ್ದಾರೆ. ಜೊತೆಗೆ ಬೆಳೆ ಪರಿಹಾರದ ಹಣವನ್ನು ನೀಡಲು ಸರ್ಕಾರ ವಿಫಲವಾಗಿದ್ದು ಕೆವೈಸಿ ಮಾಡಿಸಿಲ್ಲ ಎಂದು ಹೇಳುತ್ತಿದ್ದಾರೆ. ಹೀಗಾದರೆ ರೈತರು ಬದುಕುವುದಾದರೂ ಹೇಗೆ ಎಂದು ತಿಳಿಯುತ್ತಿಲ್ಲ ಎಂದು ತಿಳಿಸಿದರು. ರೈತರ ಖಾತೆಗೆ ಕೊಬ್ಬರಿ ಮತ್ತು ಬೆಳೆ ಪರಿಹಾರದ ಹಣವನ್ನು ಜಮೆ ಮಾಡಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ನಮ್ಮಲ್ಲಿ ಕೊಬ್ಬರಿ ಖರೀದಿ ಕೇಂದ್ರ ಮಾಡ್ತಕ್ಕಂಥ ಸ್ಥಳ ಬಂದ್ಬಿಟ್ಟು ಕದವಳ್ಳಿ ಇದೆ, ಜೊತೆಗೆ ನಾಗಮಂಗಲ ಇದೆ. ಎರಡು ಕೌಂಟ್ರಲ್ಲಿ ಖರೀದಿ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ರೈತರುಗಳಿಗೆ ಬರೀ 5 ಜನಕ್ಕೆ ಮಾತ್ರ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಬೋರ್ಡಲ್ಲಿ ಹಾಕ್ತಾ ಇದ್ದಾರೆ. ಅವರು ರೈತರನ್ನ 5 ಜನಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಸಂಜೆ ಆದಮೇಲೆ ದಳ್ಳಾಳಿಗಳನ್ನ ಕರೆಸಿ ರಾತ್ರಿ 8 ಗಂಟೆ ಗಂಟಲು ಸಹಿತ ರೈತರ ಕೊಬ್ಬರಿ ತಗೊಳ್ದೇನೆ ದಳ್ಳಾಳಿಗಳ ಕೊಬ್ಬರಿನ ತಗೋತಾ ಇದ್ದಾರೆ. ಒಂದು ಕಡೆ ಈ ಸಮಸ್ಯೆ, ಒಂದು ಕಡೆ ಕೇಳಿದರೆ ಅಮೌಂಟ್ ರೈತರ ಖಾತೆಗೆ ಯಾವುದೇ ರೀತಿ ಹಣ ಜಮೆ ಆಗಿಲ್ಲ ಅಂತ ಕೇಳಿದರೆ ಸರ್ಕಾರದ ಮೇಲಧಿಕಾರಿಗಳ ಇಲ್ಲ DC ಅವರಿಂದ ನಮ್ಗೆ ಅಮೌಂಟ್ ಆಗಿಲ್ಲ, ಇಲ್ಲ ಬಾಂಡ್ ನಮ್ಮಲ್ಲಿ ಬಿಲ್ಲಲ್ಲಿ ಸಮಸ್ಯೆಗಳಿದೆ, ನಮ್ಗೆ ಯಾವುದು ಅಮೌಂಟ್ ಆಗಿಲ್ಲ ಅಂತ ಹೇಳಿ ಸಬೂಬು ಹೇಳ್ತಾ ಇದ್ದಾರೆ. ಕೂಡಲೇ ಇದನ್ನ ಎಲ್ಲ ಸರಿಪಡಿಸ್ಕೋಬೇಕು, ಯಾಕೆಂದ್ರೆ ರೈತರು ತುಂಬಾ ತೊಂದರೆ ಆಗ್ತಾ ಇದೆ, ಇದನ್ನ ಸರಿಪಡಿಸ್ಕೋಬೇಕು ಅಂತ ಹೇಳಿ ಮೂಲಕ ತಿಳಿಸ್ತೀನಿ.
ಈ ಸಂದರ್ಭದಲ್ಲಿ ಖಜಾಂಚಿ ಬೋರೇಗೌಡ ಮಾತನಾಡಿ, ತಾಲೂಕು ಕಚೇರಿಯಲ್ಲಿ ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ. ನನ್ನ ಜಮೀನಿನ ಲೆವೆಲ್ ಸ್ಕೆಚ್ ಕಟ್ಟಿ 9 ವರ್ಷಗಳಿಂದ ಅಲೆದಾಡುತ್ತಿದ್ದೇನೆ, ಕೆಲಸ ಮಾಡಿಕೊಡುತ್ತಿಲ್ಲ ಎಂದು ಆರೋಪಿಸಿದರು. ಕೆಇಬಿ ಇಲಾಖೆಯಲ್ಲಿ ರೈತರಿಗೆ ಅಕ್ರಮ ಸಕ್ರಮದಡಿಯಲ್ಲಿ ಟ್ರಾನ್ಸ್ಫಾರ್ಮರ್ಗಳನ್ನು ನೀಡುತ್ತಿದ್ದು ಅದನ್ನು ನಿಲ್ಲಿಸಿದ್ದಾರೆ. ಈ ವ್ಯವಸ್ಥೆಯನ್ನು ಮರುಚಾಲನೆ ನೀಡಬೇಕು, ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದರು.
ಈ ದಿನ ಏನಪ್ಪ ಅಂತಂದರೆ, ಈಗ ರೈತರುಗಳು ಕೊಳವೆ ಬಾವಿಯನ್ನು ತೆಗೆಸ್ಕೊಂಡು ಈಗ ಹೊಸದಾಗಿ ಮಾಡಿರ್ತಕ್ಕಂಥ ಹಿಂದೆ ಏನಿತ್ತು ಅಕ್ರಮ ಸಕ್ರಮ ಇರ್ತಕ್ಕಂಥದ್ದನ್ನು ನಿಲ್ಲಿಸಿದ್ದಾರೆ. ಈಗ ಇವತ್ತು ಈ ದಿನ ನಮ್ಮಲ್ಲಿ ಹೊಸದಾಗಿ ಮಾಡಿರ್ತಕ್ಕಂಥದ್ದನ್ನು KEBನಲ್ಲಿ RR ನಂಬರ್ನು ಕೂಡ ಕೊಡ್ತಾ ಇಲ್ಲ. ಈಗ ಬ್ರೋಕರ್ ಮುಖಾಂತರಗಳಿಂದ, ಕಾಂಟ್ರಾಕ್ಟ್ ಮುಖಾಂತರಗಳಿಂದ ನೀವು ಲೈನನ್ನು ಮಾಡಿಸ್ಕೋಬೇಕು ಅಂತ ಹೇಳ್ತಾವ್ರೆ. ಈಗ ಅದನ್ನು ಕೇಳಿದರೆ ಎಲ್ಲ 4 ಲಕ್ಷ 5 ಲಕ್ಷ ಈ ಥರದ್ದು ದುಡ್ಡನ್ನು ಕೇಳ್ತಾ ಇದ್ದಾರೆ ಕಾಂಟ್ರಾಕ್ಟ್ರು. ಈಗ ಹಿಂದೆ ಏನಿತ್ತು ಅಕ್ರಮ ಸಕ್ರಮನ ಅದನ್ನು ಪುನಃ ಮುಂದುವರಿಸಬೇಕು. ಅದನ್ನು ಈಗ ರದ್ದಾಗಿರ್ತಕ್ಕಂಥದ್ದು ತಿರ್ಗಾ ಮುಂದೆ ಅದೇ ರೀತಿ ಮಾಡ್ಕೊಂಡು ಇದು ಮಾಡೋದು ಬೇಡಿ, ರೈತರಿಗೆ ತುಂಬ ತೊಂದರೆ ಆಗ್ತೈತೆ. ದಯಮಾಡಿ ನೀವು ಅಕ್ರಮ ಸಕ್ರಮ ಏನಿತ್ತು ಹಿಂದೆ ಅದೇ ರೂಲ್ಸನ್ನು ಫಾಲೋ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಆಮೇಲೆ.
ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.